ಮುತ್ತಾತ ಚತುರ್ವೇದಿ, ತಾತ ತ್ರಿವೇದಿ, ಅಪ್ಪ ದ್ವಿವೇದಿ, ಅವರ ಮಕ್ಕಳು ನಾವು ಮೂದೇವಿ. ಬರೀ ಹಿಂದಿನದೆಲ್ಲ ಮೆಲುಕು ಹಾಕ್ತಾ, ಹಿಂದಿನ ಆ ಸಂಸ್ಕೃತಿಯನ್ನು, ಹಿಂದಿನ ಇತಿಹಾಸದ ಆ ಗಾಂಭೀರ್ಯವನ್ನು ನೆನೆಸ್ಕೊಳ್ತಾ ನೆನೆಸ್ಕೊಳ್ತಾ ಅದ್ರೊಳಗೆ ನಾವು ವರ್ತಮಾನವನ್ನು ಸಹಿಸ್ಕೊಳ್ಳಾರ್ದೆ ಮೂದೇವಿಯಾಗಿ ಕೂತ್ಬಿಟ್ಟಿದ್ವಿ ನಾವು. ಆ್ಯಕ್ಚುಲಿ ಹೇಳಬೇಕಂದ್ರೆ ಇವತ್ತೇನಿದೆ, ಎಲ್ಲ ಮೊಬೈಲ್ನೊಳಗೆ ಮುಳುಗಿ ಎದ್ದು ಹೇಳ್ಬಿಟ್ಟಿವಿ. ಕಂಠಪಾಠವಿಲ್ಲ, ನೈಜ ಜ್ಞಾನವಿಲ್ಲ, ಎಲ್ಲ ಡಿಪೆಂಡೆಂಟ್. ಎರಡೆರಡೇ ನಾಲ್ಕು ಅನ್ನೋದು ಸಹಜವಾದ ಒಂದು ಜ್ಞಾನ. ಆದ್ರೆ ಎರಡೆರಡೇ ಅಂತ ಯಾರು ಕೇಳಿದ್ರಪ್ಪ ಅಂದ್ರೆ ನಮ್ಮ ಮೊಬೈಲ್ ಹಿಡ್ಕೊಂಡು ಕ್ಯಾಲ್ಕುಲೇಟರ್ ತಕ್ಕೊಂಡು ಕೊಡ್ತೀವಿ. ಅದ್ರೊಳಗೆ ಸ್ವಂತಿಕೆಯನ್ನು ಕಳ್ಕೊಂಡ್ಬಿಟ್ಟಿದ್ದೀವಿ, ಸ್ವಂತ ಜ್ಞಾನವನ್ನು ಒಪ್ಪಿಸ್ಕೊಂಡ್ಬಿಟ್ಟಿವಿ ಮೊಬೈಲಿಗೆ ನಾವು. ಏನು ಮಾಡೋದು? ಸ್ವಕೀಯರಾಗಿದ್ದುಕೊಂಡು ಪರಕೀಯರಾಗಿಬಿಟ್ಟಿದ್ದೀವಿ. ನಮ್ಮ ಮನೆಯೊಳಗೆ ನಾವೇ ಗೆಸ್ಟ್ ಆಗಿಬಿಟ್ಟಿವಿ, ನಮ್ಮ ಮನೆಯೊಳಗೆ ನಾವೇ ಅನಾಥರಾಗಿದ್ದೀವಿ, ನಮ್ಮ ಮನೆಯೊಳಗೆ ನಾವೇ ಅತಿಥಿಗಳಾಗಿದ್ದೀವಿ, ನಮ್ಮ ಮನೆಯೊಳಗೆ ನಾವೇ ಪರಕೀಯರಾಗಿದ್ದೇವೆ. ಈ ಥರದ ಅವಸ್ಥೆಗೆ ಕಾರಣರು ಯಾರು? ನಮ್ಮ ಮನೆಯಲ್ಲಿ ನಾವೇ ಪರಕೀಯರಂತೆ ಇರೋದಕ್ಕೆ ಕಾರಣರಾರು? ಈ ಪ್ರಶ್ನೆಗೆ ಉತ್ತರ ಹುಡುಕಿಕೊಳ್ಳಿ. ಸೊ ಮುತ್ತಾತ ಚತುರ್ವೇದಿ, ತಾತ ತ್ರಿವೇದಿ, ಅಪ್ಪ ದ್ವಿವೇದಿ, ನಾವು ಮೂದೇವಿ ಅಷ್ಟೇ. ಏನಿದೆ ನಮ್ಮಲ್ಲಿ? ಯಾವ ರೀತಿಯಲ್ಲಿ ನಾವು ಅವ್ರಿಗಿಂತ ಜಾಣರಿದ್ದೇವೆ? ಸಾಕಷ್ಟು ಮುಂದುವರೆದಿದ್ದೇವೆ. ಯಾವುದರಲ್ಲಿ ಮುಂದುವರೆದಿದ್ದೇವೆ? ಮುಂದುವರೆದಿದ್ದೀವಿ, ಅವ್ರಿಗಿಂತ ಜಾಣರಿದ್ದೀವಿ ಅನ್ನೋದೇ ದೊಡ್ಡ ಭ್ರಮ ಅಷ್ಟೇ. ಆದರೆ ಏನು ಮಾಡೋದು? ಹಳೆಯದನ್ನು ಮರೆಯಲಾರದೆ, ಇವತ್ತಿನ ದಿನವನ್ನು ಎದುರಿಸಲಾರದೆ ತ್ರಿಶಂಕು ಸ್ವರ್ಗದಲ್ಲಿ ಇದ್ದಂತಾಗಿದೆ ಎಲ್ಲರೂ ಅಷ್ಟೇ. ಹಳೆಯದನ್ನು ನೆನೆಸ್ತಾ ಹೋಗ್ತೇವೆ, ಆದರೆ ಇರೋದನ್ನು ಸಹಿಸ್ಕೊಳ್ಳಿಕ್ಕೆ ಆಗ್ತಾಯಿಲ್ಲ. ಇದಕ್ಕೆ ಕಾರಣರು ಯಾರು? ಉತ್ತರ ಹುಡುಕೊಳ್ಳಿ, ಗೊತ್ತಾಗುತ್ತೆ.